ಹೇಗಾದ್ರೂ ಮಾಡಿ ಅವಳನ್ನ ವಶಕ್ಕೆ ತಂದುಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಗೂ ಕೂಡ ಗತಿ ಕಾಣಿಸ್ತೇನೆ ಅಂತ ಅನ್ನೋ ತರ ಅವರನ್ನೂ ಕೂಡ ಬೈದಿದ್ದಾನೆ. ಕೇವಲ ಅವರು ಏನು ಖುಷಿಯಿಂದ ರಾ ಭಾರೀ ಆ ರಾವಣನ ಮೇಲೆ ಆತ್ಮೀಯತೆ ಅನ್ನುವ ಕಾರಣದಿಂದ ಏನು ಮಾಡಿದ್ದಲ್ಲ. ಅದರಿಂದಾಗಿ ಅವರಿಗೂ ಕೂಡ ಒಳಗಿನಿಂದ ಒಂಚೂರು ಕಿರಿಕಿರಿ ಆಗ್ತಿತ್ತು. ಆದ್ರೆ ಕೆಲವರೆಲ್ಲ ಸ್ವಭಾವತಃ ದುಷ್ಟರೇ, ಆದ್ರೆ ಆ ದೌಷ್ಟ್ಯವನ್ನ ಇಂತಹ ಸಂದರ್ಭದಲ್ಲಿ ಹೆಂಗ್ ತೋರಿಸುದು ಅಂತ ಕೆಲವರಾದ್ರೂ ತಗ್ಗಿ ಬಗ್ಗಿ ನಡೀತಿದ್ರು. ಇವರೆಲ್ಲ ಅವರಿಗೂ ಕೆಲವರಿಗೆ ಆಗ ಇನ್ನು ಚೆನ್ನಾಗಾಯ್ತು, ಓ ರಾಜನೇ ಹೇಳಿದಾನೆ, ನಾವ್ ಹೆಂಗ್ ಬೇಕಾದ್ರೂ ನಮ್ಮ ದೌಲತ್ತನ್ನ ತೋರಿಸ್ಬೋದು, ಅವಳ ಮುಂದೆ ಸ್ವಲ್ಪ ಜೋರಾಗಿ ನಡ್ಕೋಬಹುದು ಅಂತೆಲ್ಲ ವಾದ ಶುರುವಾಯಿತು. ಇದರಲ್ಲಿ ತ್ರಿಜಟ ಇನ್ನು ಕೆಲವರೆಲ್ಲ ಸ್ವಲ್ಪ ಅವಳ ಪರವಾಗಿ ಯೋಚಿಸುವಂಥವ್ರು ಮಾತ್ರ ಕಣ್ಸನ್ನೆಯಲ್ಲಿ ಏನೂ ಆಗಲ್ಲ, ಹೆದರಬೇಡ ಅಂತ ಆ ಸಮಾಧಾನ ಮಾಡಿದ್ರು. ಅತ್ತ ರಾವಣನನ್ನು ಎಚ್ಚರಿಸಿ ಜೋರ್ ಮಾಡಿದವಳು ಸ್ವತಃ ಆ ಮಯನ ಮಗಳಾದಂತಹ ಮಂಡೋದರಿ. ಬೇಡ, ಇದು ತಪ್ಪಾಗತ್ತೆ, ನಾವು ಈ ರೀತಿ ನಡ್ಕೋಬಾರದು ಅಂತೆಲ್ಲ ಎಚ್ಚರಿಸ್ತಾಳೆ. ಆದರೆ ಆ ಎಚ್ಚರಿಕೆ ಅವನು ಎಷ್ಟು ಗಂಭೀರವಾಗಿ ತಗೋತಾನೆ ಅದ್ಯಾವುದು ಅಲ್ಲಿ ಉಲ್ಲೇಖ ಬರಲ್ಲ. ಆದ್ರೆ ಅವಳ ಕೆಲಸ ಅವಳು ಪಾಪ ಮಾಡಿದಾಳೆ. ಎಷ್ಟು ಹೇಳಿದ್ರು ಕೇಳಲ್ಲ ಅನ್ನೋದು ಅವನ ದುರ ಉದ್ಧಟತನ. ಆದರೆ ಅವಳು ಮಾತ್ರ ಸ್ಪಷ್ಟವಾಗಿ ಇದು ತಪ್ಪು, ಬೇಡ, ಇದು ಯಾರೇ ಒಬ್ಬರನ್ನ ನಾವು ನೋಯಿಸುವುದರಿಂದ ನಮ್ಗೆ ಯಾವುದು ಕೂಡ ಸಿದ್ಧಿ ಆಗಲ್ಲ ಅಂತ ಎಚ್ಚರಿಸ್ತಾಳೆ. ಅದರ ಪರಿಣಾಮವಾಗಿ ಅವಳಲ್ಲಿ ಒಂದು ಶುದ್ಧತೆ ಇತ್ತು ಅನ್ನೋದು ನಮಗೆ ಪಾತಿವ್ರತ್ಯದ ನೆಲೆಯಲ್ಲಿ ಅವಳು ಶುದ್ಧ ಇದ್ಲು ಅಂತ ಗೊತ್ತಾಗುತ್ತೆ ನಮಗೆ. ಇಲ್ಲ ಅಂದ್ರೆ ನಮಗೆ ಎಷ್ಟೋ ಸರ್ತಿ ಏನಾಗುತ್ತೆ ಅಂದ್ರೆ, ನಾವು ಕೇವಲ ರಾಮಾಯಣದ ಮೇಲ್ನೋಟದ ಅವಳಲ್ಲಿ ಪಾತ್ರ ಹೆಚ್ಚು ಕಾಣುವುದಿಲ್ಲ ಮಂಡೋದರಿಯಲ್ಲಿ ಅಂತ ಗಂಭೀರವಾದ ಇದೆ. ಸರಿಯಾಗಿ ನಾವು ಗ್ರಂಥದ ಒಳಗಿನಿಂದ ನೋಡಿದ್ರೆ ಶ್ಲೋಕ ಬೈ ಶ್ಲೋಕ ಓದ್ತಾ ಹೋದಾಗ ಕೆಲವು ಸಂಗತಿಗಳು ಸಿಗ್ತವೆ. ಈ ಅನುವಾದಗಳಲ್ಲೆಲ್ಲ ಅದಕ್ಕೆ ಅಷ್ಟು ಒತ್ತು ಕೊಟ್ಟಿಲ್ಲ. ಆದ್ರಿಂದಾಗಿ ಬಹಳ ಜನಕ್ಕೆ ಅಯ್ಯೋ ಏನ್ ಮಾಡೋದು, ಸುಮ್ಮನೆ ಮಂಡೋದರಿಯನ್ನ ಒಂದು ರಾಕ್ಷಸನ ಹೆಂಡತಿ ಆಗಿದ್ರು ಕೂಡ ಅವಳಿಗೆ ತುಂಬಾ ಮರ್ಯಾದೆ ಕೊಡಬೇಕು ಅಂತ ಮಾಡಿದ್ದಾರೆ ಅಂತ, ಬೇಜಾರಾಗಬಾರದು ಅಂತ ಅವಳಿಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ ಅಂತ ಅಲ್ಲ. ಅವಳು ನಿಜವಾಗಿಯೂ ಕೂಡ ಆ ಬೆಂಬಲಿಸುವುದಿಲ್ಲ. ಅವಳು ಅವನು ಮಾಡಿದ ಯಾವುದೇ ಕೆಲಸವನ್ನು ಬೆಂಬಲಿಸುವುದಿಲ್ಲ. ವಶೀಕರ್ತುಂ ಸಮಾದಿಶ್ಯ, ಸುಧಾ ಅವ್ರು ಹೇಳಿ ಇದ್ದಾರಾ? ಶುಭ ಅವ್ರು ಹೇಳಿ.
ವಶೀಕರ್ತುಂ ಸಮಾದಿಶ್ಯ ವಶೀಕರ್ತುಂ ಸಮಾದಿಶ್ಯ
ರಾಕ್ಷಸೀರ್ ವಿಕೃತಾಕೃತೀಃ
ರಾಕ್ಷಸೀ ವಿಕೃತಾಕೃತೀಃ ರಾಕ್ಷಸೀ ವಿಕೃತಾಕೃತೀಃ
ಸಮ ಸಾಮಾದಿಭಿರುಪಾಯೈಸ್ತಾಂ
ಸಾಮಾದಿಭಿರುಪಾಯೈಸ್ತಾಂ ಸಾಮಾದಿಭಿರುಪಾಯೈಸ್ತಾಂ
ವಿವೇಶಾಂತಃಪುರಂಕಲ.
ವಿವೇಶಾಂತಃಪುರಂಕಲಃ ವಿವೇಶಾಂತಃಪುರಂಕಲಃ.
ಈ ಶ್ಲೋಕ ಆಗಿದೆ ಅನಿಸ್ತದೆ, ಆದ್ರೂ ಹೇಳ್ತೇನೆ. ರಾಕ್ಷಸೀಹಿ ವಿಕೃತಾಕೃತೀಹಿ, ಆ ಅಷ್ಟು ಜನರನ್ನು ಕುರಿತು ವಶೀಕರ್ತುಂ ಸಮಾದಿಶ್ಯ, ಹೇಗೆ? ಸಾಮಾದಿಭಿ ಉಪಾಯೈಹಿ, ಸಮಾಧಾನ ದಂಡ ಭೇದ ಏನಾದ್ರೂ ಉಪಾಯವನ್ನು ಬಳಸಿ ಅವಳನ್ನ ವಶಕ್ಕಾಗ್ಬೇಕು ಅಂತ ತಾಂ ವಶೀಕರ್ತುಂ, ಆ ಸೀತೆಯನ್ನು ಉಪಾಯ ಉಪಾಯದಿಂದ ವಶಪಡಿಸಿಕೊಳ್ಳಲು ಅವರಿಗೆಲ್ಲರಿಗೂ ಆದೇಶಿಸಿ ಅಂತಃಪುರಂ ಕಲಹ ಯಯವು ಅಂತ ಹಿಂದೆ ಮುಗ್ದಿತ್ತು, ವಿವೇಶ ಅಂತ ಮುಗ್ದಿತ್ತು. ಆ ಭೂಷಣ್ ಅವ್ರು ಹೇಳಿ. ನಿಶಾಚರ್ಯೋಥತಾಮೇಕ
ನಿಶಾ ನಿಶಾಚರ್ಯೋತ ತಾಮೇಕ ನಿಶಾಚರ್ಯೋತ ತಾಮೇಕ
ಏಕ್ ಜಟಾ ಹರಿಜಟಾಧಿಕಾ
ಜಟಾ ಹರಿಜಟಾಧಿಕಾಃ ಜಟಾ ಹರಿಜಟಾಧಿಕಾಃ
ಪೃಥಕ್ ಪೃಥಕ್ ಸಾಮಪೂರ್ವಂ
ಪೃಥಕ್ ಪೃಥಕ್ ಸಾಮಪೂರ್ವಂ ಪೃಥಕ್ ಪೃಥಕ್ ಸಾಮಪೂರ್ವಂ
ದಂಡಗರ್ಭಂ ವಚೋಬ್ರುವನ್.
ದಂಡಗರ್ಭಂ ವಚೋ ಬ್ರುವನ್ ದಂಡಗರ್ಭಂ ವಚೋ ಬ್ರುವನ್.
ಹ್ಮ್ ಅಥ ಆ ಬಳಿಕ ಏಕಜಟಾ ಹರಿಜಟಾ ಆದಿಕಾ ಇನ್ನುಳಿದ ಇನ್ನೂ ಅನೇಕ ಜನ ರಾಕ್ಷಸಿಯರು ಪೃಥಕ್ ಪೃಥಕ್ ಪ್ರತ್ಯೇಕ ಪ್ರತ್ಯೇಕವಾಗಿ ತಾಂ ಆ ಸೀತೆಯನ್ನು ಸಾಮಪೂರ್ವಂ ಸಮಾಧಾನದ ಆ ಮಾತುಗಳಿಂದ ದಂಡಗರ್ಭಂ ದಂಡದ ಅಂದ್ರೆ ಸಾಮ ಅಂತ ಮೇಲ್ನೋಟಕ್ಕೆ ಕಾಣುವುದು, ಆದರೆ ದಂಡನೆಗೆ ಒಳಪಡಿಸ್ತೇವೆ ಅಂತ ಅದರ ಜೊತೆಗೆ ಹೆದರಿಸುವುದು, ಹೀಗೆ ದಂಡನಯುಕ್ತವಾದ ಸಾಮದ ಮಾತುಗಳನ್ನ ಸಾಮಪೂರ್ವಂ ದಂಡಗರ್ಭಂ ನೋಡು, ಹೇಳಿದ್ ಕೇಳಿದ್ರೆ ನಿನ್ಗೆ ಒಳ್ಳೇದು, ಇಲ್ಲಾಂದ್ರೆ ಅವರು ರಾಕ್ಷಸಿಯರ ಕೆಟ್ಟ ಭಾಷೆಯಲ್ಲಿ ನಿನ್ನನ್ನ ನಿಗ್ರಹಿಸ್ಲಿಕ್ಕೆ ಶುರು ಮಾಡಿದ್ರೆ ನಿಂಗೆ ಅದನ್ನ ತಡ್ಕೊಳಿಕ್ ಆಗಲ್ಲ, ಅಂದ್ರೆ ದಂಡ ಕೊಡ್ತೇವೆ ಅಂತ ಹೆದರಿಸ್ತಾ ಸಮಾಧಾನ ಪಾಪ ಮಾಡಿ ಅಂದ್ರೆ ಮೆಲ್ಲಗೆ ಹೇಳುದು, ನೋಡು ಅವರೆಲ್ಲ ಕೆಟ್ಟೋರು, ಅವರೆಲ್ಲ ಹೊಡಿದು ಬಡಿದು ಅಂದ್ರೆ ಮೆತ್ತಗೆ ಮಾತಾಡಿ ಗೊತ್ತೇ ಇಲ್ಲ, ಅವರು ಕಿವಿಯಲ್ಲೆಲ್ಲ ರಕ್ತ ಬರುವಂಗೆ ಕಿರ್ಚಿ ಬೊಬ್ಬೆ ಹೊಡೆದು ನಿನ್ನನ್ನ ಒಪ್ಪಿಸ್ತಾರೆ, ಅದಕ್ಕಿಂತ ಮೊದಲು ನೀನೇ ಒಪ್ಕೊಂಡ್ಬಿಟ್ರೆ ಸುಲಭವಾಗತ್ತೆ ಅಂತ ಆ ಕಡೆಯಿಂದ ಹೆದರಿಸಿ ತಾವು ಮೆತ್ತಗೆ ಮಾತಾಡ್ತಾ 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 ವಚೋ ಅಬ್ರುವನ್, ಹೇಗಾದ್ರೂ ಸೀತೆಯನ್ನ ಪೃಥಕ್ ಪೃಥಕ್ ಪ್ರತ್ಯೇಕ ಪ್ರತ್ಯೇಕವಾಗಿ ಒಬ್ರಿಗೆ ಒಬ್ರು ಎಲ್ಲೂ ಕೂಡ ನಾವು ಮಾತಾಡ್ಕೊಂಡಿದೀವಿ ಅಂತ ಅವಳಿಗೆ ಗೊತ್ತಾಗ್ಬಾರ್ದು, ಹಾಗೆ ಅವರೆಲ್ಲರೂ ಸೇರಿಕೊಂಡು ಅವಳನ್ನ ತಮ್ಮ ವಶಕ್ಕೆ ತಂದುಕೊಳ್ಳುವ ಪ್ರಯತ್ನದಲ್ಲಿ ಪ್ರಯತ್ನ ಪಡ್ತಾನೇ ಇದ್ರು. ವಚಃ ಅಬ್ರುವನ್ ನಿಶಾಚರ್ಯ ನಿಶಾಚರೀ ನಿಶಾಚರ್ಯೌ ನಿಶಾಚರ್ಯ ಅಥ ಅವ್ಯಯ ಪುಲ್ಲಿಂಗ ಪ್ರ ಸ್ತ್ರೀಲಿಂಗ ಪ್ರಥಮ ಬಹು ನಿಶಾಚರ್ಯ ಅಥ ಅವ್ಯಯ ತಾಂ ದ್ವಿತೀಯ ವಿಭಕ್ತಿ ಏಕವಚನ ಏಕಜಟಾ ಹರಿಜಟಾಧಿಕಾ ಏಕಜಟಾ ಚ ಹರಿಜಟಾ ಏಕಜಟಾ ಏಕಜಟಾ ಹರಿ ಏಕಜಟಾ ಹರಿಜಟೆ ಏಕಜಟಾ ಹರಿಜಟೆ ಆದಿ ಯಾಸಾಂತಾಹ ಏಕಜಟ ಹರಿಜಟಾಧಿಕಾಹ ಪೃಥಕ್ ಪೃಥಕ್ ಎರಡು ಅವ್ಯಯ. ಇದು ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಬಹುವಚನ. ಸಾಮಪೂರ್ವಂ ಸಾಮ ಪೂರ್ವಂ ಯಸ್ಯ ತತ್ ಅಂದ್ರೆ ದಂಡಗರ್ಭಂಗೆ ವಿಶೇಷಣ, ವಚಃ ಅನ್ನೋದಕ್ಕೆ ವಿಶೇಷಣ. ಸಾಮ ಪೂರ್ವಂ ಸಾಮ ಪೂರ್ವಂ ಯಸ್ಯ ತತ್ ದಂಡಃ ಏವ ಗರ್ಭಃ ಯಸ್ಯ ತತ್, ಅದು ಕೂಡ ಹಾಗೆ ದಂಡ ದಂಡಃ ಏವ ಗರ್ಭಃ ಯಸ್ಯ ತತ್. ಆ ಯಾವಾಗ್ಲೂ ದಂಡ ಅಂದ್ರೆ ಈ ಸಾಮಾನ್ಯ ಹೇತು ಗರ್ಭ ದಂಡ ಗರ್ಭ ಅಂತ ಈ ಶಬ್ದಗಳನ್ನೆಲ್ಲ ತುಂಬಾ ಬಳಸ್ತಿರ್ತಾರೆ. ಯಾಕೆಂದ್ರೆ ಆ ಮೇಲ್ನೋಟಕ್ಕೆ ಹಾಗೆ ಕಾಣ್ತಿರುತ್ತೆ, ಆದ್ರೆ ಒಳನೋಟದಲ್ಲಿ ತುಂಬಾ ಗಂಭೀರವಾಗಿ ಅದರ ಬಗ್ಗೆ ಆ ಎಚ್ಚರಿಕೆ ಇರುತ್ತೆ. ಹೇತುಗರ್ಭ ಅಂದ್ರೆ ಒಂದು ವಿಷಯವನ್ನು ಹೇಳುವಾಗ ಅದರ ಉತ್ತರವು ಅದರೊಳಗೆ ಇರುತ್ತೆ, ಕಾಣಲ್ಲ ಅಷ್ಟೇ, ಅದು ಗರ್ಭದಲ್ಲಿರುತ್ತೆ, ಹುಡುಕಿದವನಿಗೆ ಗೊತ್ತಾಗುತ್ತೆ. ವಚೋಬ್ರುವನ್ ಕ್ಲೂ ಇಟ್ಟ ಹಾಗೆ ಏನೋ ಒಂದು ಮಾತು ಹೇಳ್ತಾರೆ, ಅದ್ರಲ್ಲಿ ಕ್ಲೂ ಇರುತ್ತೆ, ಏನೋ ತೊಂದರೆ ಆಗ್ತಾ ಇದೆ ಅನ್ನೋದನ್ನ, ಆದ್ರೆ ಅಥವಾ ಇನ್ನೇನೋ ಒಳ್ಳೇದ ಸೂಚನೆ ಇದೆ ಅಂತ ಕಾಣಲ್ಲ ಅದು. ಹಾಗೆ ಇದು ದಂಡ ಅನ್ನೋದು ನೇರ್ ಮಾತಿನಲ್ಲಿ ಕೊಂದು ಬಿಡ್ತೇನೆ ಅಂತ ಹೇಳಲ್ಲ, ನೋಡೋರು ಕೊಂದು ಬಿಟ್ರೆ ಅಂತ ಕೊಂದು ಬಿಟ್ಟಾರು ಅವರೆಲ್ಲ ಸುಮ್ಮನೆ ಇರುದಿಲ್ಲ, ಅವರೆಲ್ಲ ನಮ್ಮ ಹಾಗೆ ಮೆತ್ತಗೆ ಮಾತಾಡಿ ಸಮಾಧಾನ ಮಾಡಲ್ಲ, ಇವರಿಗೂ ಒಳ ಕೋಪನೇ ಇರುತ್ತೆ, ರಾಜ ಹೇಳಿದಾನೆ ಅಂತ ಅವರು ಸಮಾಧಾನದಿಂದ ಮಾತಾಡ್ತಿರ್ತಾರೆ. ಹಾಗೆ ಅನೇಕ ತರದ ಅನರ್ಥಗಳಿಗೆ ನೀನಾಗಿಯೇ ನಿನ್ನನ್ನ ಬಲಿ ಕೊಟ್ಕೊಳ್ಬೇಡ, ಆದ್ರಿಂದಾಗಿ ನಾವು ಹೇಳೋದು ಕೇಳಿ ಒಪ್ಕೊಂಡ್ಬಿಟ್ರೆ ನಿನ್ಗೆ ಕ್ಷೇಮ ಅನ್ನೋದನ್ನ ತಿಳಿಸುವ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ಆ.
ವಚಃ ಅದು ಕೂಡ ನಪುಂಸಕಲಿಂಗ ಪ್ರಥಮ ಏಕ. ವಚಃ ಮಾತನ್ನು ದ್ವಿತೀಯ ವಿಭಕ್ತಿ. ಸಾಮಪೂರ್ವಂ ದಂಡಗರ್ಭಂ ವಚಃ ಎರಡು ಎಲ್ ಮೂರು ಕೂಡ ದ್ವಿತೀಯ ವಿಭಕ್ತಿ ನಪುಂಸಕಲಿಂಗ ಏಕವಚನ. ಅಬ್ರುವನ್ ಬ್ರೂನ್ಯ ವ್ಯಕ್ತಾಯಾಂ ವಾಚಿ ಲಂಗ್ ಪ್ರಥಮ ಬಹು. ಅಬ್ ಅಬ್ರವೀತ್ ಅಬ್ರೂತಾಂ ಅಬ್ರುವನ್ ಅಂತ ರೂಪ ಆಗುತ್ತೆ. ಮುಂದೆ ನೆಕ್ಸ್ಟ್ ಶ್ಲೋಕ ಹೋಗೋಣ. ದೀಪ ಅವ್ರು ಹೇಳಿ. ಪುಲಸ್ತ್ಯಸ್ಯ ಮುನೇಃ ಪೌತ್ರೋ. ಇಲ್ವಾ?
ಪುಲಸ್ತ್ಯಸ್ಯ ಮುನೆ ಪೌತ್ರೋ ಪುಲಸ್ತ್ಯಸ್ಯ ಮುನೆ ಪೌತ್ರೋ.
ವೇದ ವೇದಾಂಗ ಪಾರಗ
ವೇದ ವೇದಾಂಗ ಪಾರಗ ವೇದ ವೇದಾಂಗ ಪಾರಗ.
ಪ್ರಜಾಪತಿ ಸಮಸ್ಸೀತೆ
ಪ್ರಜಾಪತಿ ಸಮಸ್ಸೀತೆ ಪ್ರಜಾಪತಿ ಸಮಸ್ಸೀತೆ.
ವಿಶ್ವೈಶ್ ವಿಶ್ವೈಶ್ವರ್ಯೇಣ ರಾವಣ
ವಿಶ್ವೇಶ್ವರ ವಿಶ್ವೇಶ್ವರಸ್ಯ ರಾವಣ ವಿಶ್ವೇಶ್ವರಸ್ಯ ರಾವಣ.
ವಿಶ್ವೇಶ್ವರ್ಯೈ ವಿಶ್ವೇಶ್ವರ್ಯೈಣ ವರ್ಯೇಣ ರಾವಣ.
ವಿಶ್ವ ವಿಶ್ವೇಶ್ವರೈನ ರಾವಣ ವಿಶ್ವೇಶ್ವರೈನ ರಾವಣ.
ಹ್ಮ್ ಪುಲಸ್ತ್ಯಸ್ಯ ಮುನೇಃ ಪೌತ್ರಃ ಮೊಮ್ಮಗ. ವೇದ ವೇದಾಂಗ ಪಾರಗ, ವೇದಗಳನ್ನು ವೇದಾಂತಗಳನ್ನು ವೇದಾಂಗಗಳನ್ನು ಚೆನ್ನಾಗಿ ತಿಳಿದವನು. ನೋಡಿ, ವೇದ ವೇದಾಂಗ ಎರಡೂ ಗೊತ್ತಿತ್ತು, ಆದ್ರೂ ದೇವರು ಗೊತ್ತಾಗ್ಲಿಲ್ಲ ನೋಡಿ ಅವನಿಗೆ. ಅದರಿಂದ ಈ ಲೋಕದಲ್ಲಿ ವೇದ ವೇದಾಂಗ ಗೊತ್ತಿದೆ ಅಂದ ತಕ್ಷಣ ಅವರು ಎಲ್ಲ ಸರಿ ತಿಳ್ಕೊಂಡಿದ್ದಾರೆ ಅಂತ ನಾವು ಹೇಳಲಿಕ್ಕಾಗಲ್ಲ. ಸುಮ್ಮನೆ ಬಾಯ್ಪಾಠ ಮಾಡಿರ್ತಾರೆ, ಸುಮ್ಮನೆ ಏನೋ ಹಿನ್ನೆಲೆ ಇಟ್ಕೊಂಡಿರ್ತಾರೆ, ಆದ್ರೆ ಯಾವತ್ತೂ ಅವರಿಗೆ ಅದರ ಮುಖ್ಯ ಗುರಿ ಏನು ಅಂತ ತಲೆಗೆ ಹೋಗುದೇ ಇಲ್ಲ. ಅನರ್ಥಕಾಹ ವೇದ ಅಂತ ಬೊಬ್ಬೆ ಹೊಡ್ಕೊಂಡು ಕೂತಿರ್ತಾರೆ. ಆದ್ರೆ ಎಲ್ಲ ಕಾರ್ಯಕ್ರಮಗಳು ಬಳಸ್ತಾರೆ, ತುಂಬಾ ಚೆನ್ನಾಗಿ ಹೊರಟ್ ಮಾಡ್ತಾರೆ, ಹೇಳ್ತಾರೆ ಕೂಡ, ಭಾರಿ ಗೌರವನೂ ಇರುತ್ತೆ. ಆದ್ರೆ ಅದರಲ್ಲಿ ಪ್ರತಿಪಾದ್ಯನಾದ ದೇವರ ಸರ್ವಗುಣ ಪರಿಪೂರ್ಣತ್ವವನ್ನು ಒಪ್ಪಲ್ಲ. ಒಂದೋ ನಿರ್ಗುಣ ಅಂತಾರೆ, ಒಂದೋ ಎಲ್ಲ ಒಂದೇ ಅಂತಾರೆ, ಅಥವಾ ಒಂದ್ ನಾವು ಒಂದ್ ಒಂದ್ ಅವನ ತರನೇ ಆಗ್ತೇವೆ ಮುಂದೆ, ಅವನೇ ಪಕ್ಕದಲ್ಲಿ ಸೇರ್ಬಿಡ್ತೇವೆ ಅಂತ ಹೀಗೆ ಏನೇನೇನೇನು ವೇದವನ್ನೇ ಓದಿದವರು ಕೂಡ ವೇದದ ಸರಿಯಾದ ತಿಳುವಳಿಕೆಯನ್ನು ಹೊಂದುವುದಾಗುವುದಿಲ್ಲ. ಹೇ ಸೀತೆ, ರಾವಣ ಸಾಮಾನ್ಯದವನಲ್ಲ, ಪುಲಸ್ತ್ಯನಂತಹ ಚತುರ್ಮುಖನ ಮನ ಪ್ರಸೂತ ಅವನು. ಅವನು ಮಾನಸ ಪುತ್ರ. ಅನೇಕ ಜನ ಇದ್ದಾರೆ ಪ್ರಜಾಪತಿಗಳು, ಅದರಲ್ಲಿ ಒಬ್ಬ ಪುಲಸ್ತ್ಯ, ಆ ವಿಶ್ರವಸ್ನ ಮಗ, ಪುಲಸ್ತ್ಯನ ಮೊಮ್ಮಗ, ವೇದ ವೇದಾಂಗ ಪಾರಗ.
ವೇದ ಓದಿಯೇ ಲೋಕಕ್ಕೆ ಬಾಧಕರಾಗಿರ್ತಿದ್ರು. ಅವನು ಪ್ರಜಾಪತಿ ಸಮ, ತನ್ನ ಅಧ್ಯಯನದ ದೃಷ್ಟಿಯಿಂದ ಪ್ರಜಾಪತಿಗೆ ಸಮನಾದವನು. ವಿಶ್ವೈಶ್ವರ್ಯೇಣ, ವಿಶ್ವದ ಐಶ್ವರ್ಯಗಳೆಲ್ಲವೂ ಯಾರಲ್ಲಿತ್ತು ಅಂದ್ರೆ ಅದು ರಾವಣನಲ್ಲಿತ್ತು. ಅಂತಹ ರಾವಣನನ್ನ ನೀನು ತಿರಸ್ಕರಿಸಬೇಡ ಅಂತ ಹೇಳಲಿಕ್ಕೆ ಮುಂದಿನ ಮಾತು. ನಿನ್ನ ನಿನ್ನ ಮುಂದೆ ರಾವಣ ಬರೀ ರಾವಣನಾಗಿ ನಿಂತಿಲ್ಲ, ಪರಮೇಶ್ವರ್ಯ ಪ್ರಪೂರ್ಣನಾಗಿ ನಿಂತಿದ್ದಾನೆ. ಅವನನ್ನು ನೀನು ಒಪ್ಪಿಕೊಳ್ಳದೆ ಹೋದರೆ ನಿನ್ನ ಬದುಕು ಹಾಳಾಗುತ್ತೆ ಅನ್ನುವ ಒಂದು ಸೂಚನೆಯನ್ನು ಕೊಡುವ ಹಾಗೆ ಈ ಮಾತಿದೆ. ವಿಶ್ವೇಶ್ವರ್ಯ ಅಂದ್ರೆ ಐಶ್ವರ್ಯ ಅಂದ್ರೆ ಒಡೆತನ ಅಂತ ಹೇಳಿದೆ. ವಿಶ್ವದ ಎಲ್ಲದರ ಒಡೆತನ ಅವನ ಮೇಲೆ, ಅವನ ಅವನ ಕೈಯಲ್ಲಿದೆ. ರಾವಣ ವಿಶ್ವೈಶ್ವರ್ಯೇಣ ಪ್ರಜಾಪತಿ ಸಮಃ. ಅವರು ತನ್ನ ಅಚ್ಚನೇ ಪ್ರಜಾಪತಿಗಳು, ಅವನ ಮೊಮ್ಮಗನು ಅವರನ್ನು ಮೀರಿಸುವ ಹಾಗೆ ಪ್ರಜಾಪತಿ ಸಮನಾಗಿ ನಿಂತಿದ್ದಾನೆ. ಅದರಿಂದ ನೀನು ಅವನನ್ನು ತಿರಸ್ಕರಿಸ್ಲಿಕ್ಕೆ ಯಾವುದೇ ಕಾರಣ ಇಲ್ಲ. ಅವನ ಹತ್ರ ಎಲ್ಲಾ ಗುಣಗಳಿವೆ. ಎಂಥ ದೊಡ್ಡ ಮನೆತನ, ಎಷ್ಟು ವೇದ ವೇದಾಂಗಗಳ ಬಗ್ಗೆ ತಿಳುವಳಿಕೆ ಇದೆ, ಎಷ್ಟು ಪ್ರಜಾಪತಿಗಳನ್ನ ಹೊಂದಿ ನಿಂತು ಬಿಟ್ಟಿದ್ದಾನೆ, ಅವರ ಅವರ ಸಮಕ್ ಬಂದು ನಿಂತಿದ್ದಾನೆ. ವಿಶ್ವದ ಐಶ್ವರ್ಯಗಳೆಲ್ಲವೂ ಅವನ ವಶದಲ್ಲಿದೆ. ಅಂಥ ರಾವಣನನ್ನ ನೀನು ಒಪ್ಕೊಳ್ಬಹುದಲ್ವಾ ಅನ್ನೋದನ್ನ ಮನಗಾಣುವಂತೆ ಹೇಳುವ ಪ್ರಯತ್ನ ಮಾಡ್ತಿದ್ದಾರೆ. ಪುಲಸ್ತ್ಯಸ್ಯ ಮುನೇಹೆ, ಎರಡೂ ಕೂಡ ಷಷ್ಠಿ ಏಕ. ಪೌತ್ರ ಪುಲ್ಲಿಂಗ ಪ್ರಥಮ ಏಕ. ವೇದಶ್ಚ ವೇದಾಂಗಾನಿ ಚ ವೇದಾಶ್ಚ ವೇದಾಂಗಾನಿ ಚ ವೇದ ವೇದಾಂಗಾನಿ ವೇದವಾದಾಂಗಾನಾಂ ಪಾರಂ ಗತಃ ಇತಿ ವೇದ ವೇದಾಂತ ಪಾರಗಃ. ವೇದ ವೇದಾಂಗಾನಿ ತೇಷಾಂ ವೇದ ವೇದಾಂಗಾನಾಂ ಪಾರಂ ಗತಃ ಪಾರಗಃ. ಪ್ರಜಾಪತೇಃ ಸಮಃ ಪ್ರಜಾಪತಿ ಸಮಃ ಪ್ರಜಾಪತಿನ ಸಮಃ, ಪ್ರಜಾಪತಿಯಿಂದ ಸಮನಾದವನು, ಪ್ರಜಾಪತಿಗೆ ಸಮ, ಪ್ರಜಾಪತಿನ ಸಮ. ಹ್ಮ್ ಸೀತೆ ಸಂಬೋಧನಾ ಸ್ತ್ರೀಲಿಂಗ ಪ್ರಥಮ ಏಕ. ವಿಶ್ವಸ್ಯ ಐಶ್ವರ್ಯಂ ವಿಶ್ವೈಶ್ವರ್ಯಂ ತೃತೀಯ ಏಕ. ರಾವಣಃ ಪುಲ್ಲಿಂಗ ಪ್ರಥಮ ಏಕ. ಗುರುರಾಜ. ಮುಂದೆ ಹೋಗಿ ನೆಕ್ಸ್ಟ್ ಶ್ಲೋಕ. ಸಂತ್ಯಜ್ಯ ಏ ಮುಂದೆ ಇನ್ನಿಂದು ಇಪ್ಪತ್ ಅದೇ ಹ್ಮ್ ಸಂತ್ಯಜ್ಯ ನಿರ್ಗುಣಂ ರಾಮಂ
ಸಂತ್ಯಜ್ಯ ನಿರ್ಗುಣಂ ರಾಮಂ ಸಂತ್ಯಜ್ಯ ನಿರ್ಗುಣಂ ರಾಮಂ
ಭಜ ಭದ್ರೇ ದಶಾನನಂ
ಭಜ ಭದ್ರೇ ದಶಾನನಂ ಭಜ ಭದ್ರೇ ದಶಾನನಂ
ಸ್ವಯಂ ಕಾಮಯಮಾನಂ ತಂ
ಸ್ವಯಂ ಕಾಮಯಮಾನಂ ತಂ ಸ್ವಯಂ ಕಾಮಯಮಾನಂ ತಂ
ನ ತ್ವಂ ಕಾಮಯಸೇ ಕಥಂ
ತ್ವಂ ಕಾಮಯಸೇ ಕಥಂ ನ ತ್ವಂ ಕಾಮಯಸೇ ಕಥಂ.
ನಿರ್ಗುಣಂ ರಾಮಂ ಸಂತ್ಯಜ್ಯ ಭಜೆ ಭದ್ ದಶ ದಶಾನನಂ ಭದ್ರೇ ಭಜ. ಏನು ಗುಣ ಇಲ್ಲದ ಕಾಡಾಡಿಯಾದ ಮುನಿಗಳಂತೆ ಓಡಾಡುವ ಸತ್ವ ಇಲ್ಲದ ರಾಜ ರಾಜಕಾರಣದ ಯಾವುದೇ ಸೌಲಭ್ಯಗಳಿಲ್ಲದ ಅಧಿಕಾರಕ್ಕೆ ಬರದ ಕಾಡಿನಲ್ಲಿ ಕಳೆದೇ ಹೋಗ್ತಾನೆ. ಅವನಿಂದ ಯಾವ ದಿವಸನೂ ಬರಲ್ಲ. ಅವ್ನು ನಿರ್ಗುಣ, ಅವನಿಗೇನು ಸಿದ್ ಅವನಿಂದೇನು ಸಿದ್ಧ ಆಗಲ್ಲ. ಅಂತ ರಾಮನನ್ನ ಸಂತ್ಯಜ್ಯ ದಶಾನನಂ ಭಜ ಭದ್ರೇ ಓ ಮಂಗಳೇ, ದಶಾನನನ ಹೊಂದು, ರಾವಣನನ್ನು ಹೊಂದು. ಸ್ವಯಂ ಕಾಮಯಮಾನಸ್ಯ ತಂ ನತ್ವಂ ಕಾಮಯಸೇ ಕಥಂ. ತಾನಾಗಿ ಎಲ್ಲಿಂದ ಪ್ರೀತಿ ಹುಡ್ಕೊಂಡ್ ಬರುತ್ತೋ ಅದನ್ನ ಪ್ರೀತಿಸದೆ ಇನ್ಯಾವುದೋ ಬೆನ್ನ ಹಟ್ಟಿದ್ರೆ ಅದು ಯಾವತ್ತೂ ಸಿಗಲ್ಲ. ನೀನ್ ಹೇಗೆ ಅದನ್ನು ಬಿಟ್ಟು ಬೆನ್ನ ಹಾಕ್ತಾ ಇದ್ದಿ? ಸ್ವಯಂ ಕಾಮಯಮಾನಂ, ಅವನೇ ಹುಡುಕಿಕೊಂಡು ನಿನ್ನನ್ನು ಮದುವೆ ಆಗ್ಬೇಕು ಅಂತ ಬರ್ತಾ ಇದ್ದಾನೆ. ನ ಕಥಂ ನತ್ವಂ ಕಾಮಯಸೆ, ಅವನಷ್ಟು ನಿನ್ನನ್ನು ಬೆನ್ನಟ್ಟಿಕೊಂಡು ಬರ್ಬೇಕಾದ್ರೆ ನೀನು ವಾಪಸ್ಸು ಪ್ರೀತಿಸುವುದಿಲ್ಲ ಅಂದ್ರೆ ಏನರ್ಥ? ಅಂದ್ರೆ ಇಲ್ಲಿ ನೋಡಿ ಥ್ರೆಟ್ ನಿಧಾನಕ್ಕೆ. ಮೊದ್ಲು ಭಾರಿ ಮೆದ ಮೆದುವಾಗಿ ಮಾತಾಡಿದ್ರು, ನೀನು ಹಾಗೆ ಸಾಮ್ರಾಜ್ಯ ಲಕ್ಷ್ಮಿ ಇನ್ನೊಂದು. ಈಗ ನತ್ವಂ ಕಾಮಯಸೆ ಕಥಂ, ಹೇಗೆ ಅವನಷ್ಟು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ರು ನೀನು ವಾಪಸ್ ಪ್ರೀತಿ ಮಾಡಲ್ಲ? ಓ, ಅವ್ನು ಪ್ರೀತಿ ಮಾಡಿದ ತಕ್ಷಣ ಅವ್ನು ಪ್ರೀತಿ ಮಾಡ್ಬೇಕು ಅಂತಿದ್ಯಾ? ಇಬ್ರಿಗೂ ಅನುರಾಗ ಬಂದ್ರೆ ಮಾತ್ರ ತಾನೇ ಪ್ರೀತಿ, ಒಬ್ಬರ ಕಡೆಯಿಂದ ಬಂದ್ರೆ ಪ್ರೀತಿ ಆಗುತ್ತಾ? ಪ್ರೀತಿ ಬರುವುದು ಅಂದ್ರೆ ಏನರ್ಥ? ನಿನ್ನಲ್ಲಿರುವ ಗುಣಗಳು ಇಷ್ಟ ಆಗ್ಬೇಕು, ನಿನ್ನಲ್ಲಿರುವಂತಹ ಲಕ್ಷಣಗಳು ಒಪ್ಪಿಗೆ ಆಗ್ಬೇಕು. ನೀನು ಮೂರ್ಖನಂತೆ ಇದ್ಯಲ್ವ ಅಂತ ಅವಳು ಏನು ಹೇಳಿಲ್ಲ, ಸುಮ್ಮನಿದ್ಲು. ಆಯ್ತು, ನೀ ಹೇಳಿದ್ದೆಲ್ಲ ಸರಿ, ಕೇಳ್ಕೋತೇನೆ. ಸ್ವಯಂ ಕಾಮಯಮಾನಂ ತ್ವಂ ನ ತ್ವಂ ಕಾಮಯಸೆ ಕಥಂ ಸಂತ್ಯಜ್ಯ ಲೆಪ್ರತ್ಯಂತಮವ್ಯಯಂ ನಿರ್ಗುಣಂ ರಾಮಂ ದ್ವಿತೀಯ ಭಕ್ತಿ ಏಕವಚನ ಭಜ ಲೋಟ್ ಮಧ್ಯಮ ಏಕ ಭದ್ರೆ ಸಂಬೋಧನಾ ಪ್ರಥಮ ದಶಾನನಂ ದ್ವಿತೀಯ ಏಕ ಸ್ವಯಂ ಅವ್ಯಯ ಕಾಮಯಮಾನಂ ದ್ವಿತೀಯ ಏಕ ತಂ ಕಾಮಯಮಾನಂ ದ್ವಿತೀಯ ಏಕ ನ ಅವ್ಯಯ ತ್ವಂ ಪ್ರಥಮ ಏಕ ಕಾಮಯಸೆ ಲಟ್ಟು ಮಧ್ಯಮ ಏಕ ಕಾಮಯತೆ ಕಾಮಯೇತೆ ಕಾಮಯಂತೆ ಕಾಮಯಸೆ ಕಥಂ ಅವ್ಯಯ. ಇಷ್ಟು ಈ ಪದ್ಯದಲ್ಲಿ ಬಂದ ಸಂಗತಿ. ಆ ಚೈತನ್ಯವರು ಹೇಳಿ. ಇತಿ ಶ್ರುತ್ವಾ ಬ್ರವೀತ್ ಬಾಲಾ.
ಇತಿ ಶ್ರುತ್ವಾ ಬ್ರವೀದ್ ಬಾಲ ಇತಿ ಶ್ರುತ್ವಾ ಬ್ರವೀದ್ ಬಾಲ
ನಿರ್ಗುಣ ಸಗುಣೋಪಿ ವಾ
ನಿರ್ಗುಣಃ ಸಗುಣೋಪಿ ವಾ ನಿರ್ಗುಣಃ ಸಗುಣೋಪಿ ವಾ
ರಾಮ ಏವ ಪತಿ ಸ್ಯಾನ್ಮೇ
ರಾಮ ಏವ ಪತಿ ಸ್ಯಾನ್ಮೆ ರಾಮ ಏವ ಪತಿ ಸ್ಯಾನ್ಮೆ
ಕಾಮಂ ಖಾದತ ಮಾಮಿತಿ.
ಕಾಮಂ ಖಾದತ ಮಾಮಿತಿ ಕಾಮಂ ಖಾದತ ಮಾಮಿತಿ.
ಈ ರೀತಿಯಾದ ಇತಿ ಶ್ರುತ್ವಾ ಬಾಲ ಅಬ್ರವೀತ್, ಹೀಗೆ ಅವನ ಬಗೆಗೆ ಉಳಿದ ಹೆಣ್ಣು ಮಕ್ಕಳು ರಾಕ್ಷಸಿಯರೆಲ್ಲ ತುಂಬ ಅವನ ಬಗ್ಗೆ ಆಸಕ್ತಿ ಹುಟ್ಟುವುದಕ್ಕೆ ಬೇಕಿರುವ ಮಾತುಗಳನ್ನ ಆಡಿ ಆ ಕಡೆ ಆ ಕಡೆ ಆ ಕಡೆಗೆ ತಿರುಗಿ ನೋಡುವಂತೆ ಮಾಡುವ ಮಹಾ ಪ್ರಯತ್ನವನ್ನು ಮಾಡಿಯೂ ಅವಳ ತಲೆಯಲ್ಲಿ ರಾಮ ಏವ ಪತಿ ಸ್ಯಾನ್ಮೆ, ನನಗೆ ರಾಮನಂತ ಗಂಡನೇ ಬರಲಿ ಹೊರತು ಬೇರೆ ಯಾರು ಬೇಡ, ಎಷ್ಟೇ ದಾರಿದ್ರ್ಯ ಇದ್ರೂ ತೊಂದರೆ ಇಲ್ಲ, ಎಷ್ಟೇ ಅವ್ಯವಹಿತ ಇದ್ರೂ ತೊಂದರೆ ಇಲ್ಲ. ಸ್ಯಾನ್ಮೆ ಕಾಮ್ ಖಾದತ ಮಾಮಿತಿ, ಖಂಡಿತ ಅವನು ಅಷ್ಟೊತ್ತಿಗೆ ಸೀತೆ ಬರಲಿಲ್ಲ ಅಂದ್ರೆ, ರಾಮ ಬರಲಿಲ್ಲ ಅಂದ್ರೆ, ಅಥವಾ ನನ್ನನ್ನು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಮಾಂ ಕಾಮಂ ಖಾದತ, ಖಂಡಿತ ಅವನು ತಿನ್ಲಿ, ಅವರ ನೀವೆಲ್ಲ ತಿಂದ್ಬಿಡಿ, ನೀವು ಅಂತ ಅರ್ಥ. ಖಾದತ ಅಂದ್ರೆ ತಿನ್ನಿರಿ, ಕಾಮಂ ಖಾದತ ನನ್ನನ್ನು ಚೆನ್ನಾಗಿ ತಿಂದ್ಬಿಡಿ, ಹಾಗಾದ್ರೂ ಒಬ್ರಿಗೆ ಉಪಯೋಗಕ್ಕೆ ಬರ್ತೇನಲ್ವ ನಾನು. ನೋಡಿ, ಇದು ಇದು ಅವಳ ಯೋಚನೆ. ನಿಮ್ ಬೇಕಾದಾಗ ತಿಂದ್ಬಿಡಿ, ರಾಮ ಬರ್ಲಿಲ್ವಾ ನಂಗೇನ್ ಬೇಜಾರಿಲ್ಲ, ಅಯ್ಯೋ ನಮ್ಮ ರಾಮ ಬರ್ಲೇ ಇಲ್ಲ, ನಾನು ಇಷ್ಟೆಲ್ಲ ಕಾದದ್ದೇ ವ್ಯರ್ಥ ಆಯ್ತು ಅಂತ ಅವಳು ಯೋಚನೆ ಮಾಡ್ಲೇ ಇಲ್ಲ. ಇತಿ ಶ್ರುತ್ವ, ಈ ರೀತಿ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಮಾಡಿದ್ರೆ ಅದು ಪ್ರೀತಿ. ಆದ್ರೆ ಸೀತೆ ರಾಮನಿಂದ ಬಿಡುಗಡೆ ಆಗ್ಬೇಕು ಅಂತ ಬಯಸ್ತಾಳೆ, ಆದ್ರೆ ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಅವಳು ರಾಮನನ್ನ ಬ್ಲೇಮ್ ಮಾಡುದಿಲ್ಲ, ತನ್ನನ್ನೇ ಮುಕ್ತಾಯ ಮಾಡಿಕೊಳ್ಳುವ ಹಂತಕ್ಕೆ ತೆರಳುತ್ತಾಳೆ. ಸರಿ, ಶ್ರುತ್ವಾ ತ್ವಾ ಪ್ರತ್ಯಯಂತಮವ್ಯಯಂ ಅಬ್ರವೀತ್ ಲಂಗ ಪ್ರಥಮ ಏಕ, ಬಾಲ ಸ್ತ್ರೀಲಿಂಗ ಪ್ರಥಮ ಏಕ, ನಿರ್ಗುಣ ಪುಲ್ಲಿಂಗ ಪ್ರಥಮ ಏಕ, ಸಗುಣ ಪುಲ್ಲಿಂಗ ಪ್ರಥಮ ಏಕ, ಅಪಿ ಅವ್ಯಯ. ರಾಮನೇ ನನಗೆ ಗಂಡನಾಗಲಿ, ಅವನೇ ನನ್ನ ಮನದನ್ನನಾಗಿರ್ತಾನೆ, ಅವನು ಬೇಕಾದಾಗ್ತಿಲ್ಲ, ಅವನು ಸಗುಣ. ಅವರೇನು ಹೇಳಿದ್ದು ನಿರ್ಗುಣ, ಎಂಥದ್ದು ಅವನಲ್ಲಿ ತಾಕತ್ತಿಲ್ಲ, ಅವನು ಏನು ನಿರ್ಗುಣನಾಗಿರ್ಲಿ ಸಗುಣನಾಗಿರ್ಲಿ, ರಾಮನೇ ನನಗೆ ಗಂಡ, ಇದು ನನ್ನ ಬಯಕೆ. ಬೇಕಾದ್ರೆ ಅವನಿಗೆ ತಿನ್ಬೇಕು ಅಂತ ಅನ್ಸಿದ್ರೆ ಅವನೇ ತಿಂದ್ಬಿಡ್ಲಿ, ಅವನಿಂದ ನಾನು ಇನ್ನೇನು ನಿರೀಕ್ಷೆ ಮಾಡಲ್ಲ. ಅವನು ಇನ್ನೇನ್ ಮಾಡ್ತಾನೆ, ಕೊನೆಗೆ ತಿನ್ನುದೊಂದೇ ಅವನಿಗೆ ತಲೆಯಲ್ಲಿರುದು, ಅವನಿಗೆ ತಲೆಯಲ್ಲೂ ತಿನ್ನುವುದೇ ಇರುದು, ಹೊಟ್ಟೆಗೂ ತಿಂತಾನೆ ಇರುದು, ಅವನಿಗೆ ಯಾವ್ದು ಅದಕ್ಕಿಂತ ಆಚೆ ಯೋಚನೆನೇ ಬರಲ್ಲ. ಅದರಿಂದಾಗಿ ಇಲ್ಲಿ ಇದ್ದೇನ್ ಮಾಡುದು, ತಿನ್ಲಿ, ಬೇಕಾದಾಗ ತಿಂದು ಬಿಡ್ಲಿ. ರಾಮಃ ಪತಿ ಪುಲ್ಲಿಂಗ ಪ್ರಥಮ ಏಕ ಏವ ಅವ್ಯಯ ಸ್ಯಾತ್ ಮೇ ಸ್ಯಾನ್ ಮೇ.
ಅನುನಾಸಿಕ ಸಂಧಿ. ಮೇ ಸ್ಯಾತ್ ವಿಧಿಲಿಂಗ್ ಪ್ರಥಮ ಏಕ, ಮೇ ಷಷ್ಠಿ ಏಕ, ಕಾಮಂ ಅವ್ಯಯ, ಖಾದತ ಲೋಟ್ ಮಧ್ಯಮ ಬಹು, ಖಾದತು ಖಾದತಾತ್ ಖಾದತಾಂ ಖಾದಂತು ಖಾದ ಖಾದತಾತ್ ಖಾದತಂ ಖಾದತ, ಮಾಂ ಅಹಂ ಆವಾಂ ವಯಂ ಮಾಂ ದ್ವಿತೀಯ ವಿಭಕ್ತಿ ಏಕವಚನ, ಮಾಂ ಇತಿ ಮಾಂ ಇತಿ ಅವ್ಯಯ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು. ಹರೇ ರಾಮ ಹರೇ ರಾಮ.
ಸರ್, ಭಾಗವತ ಉಂಟಾ?
ಆ ಇದೆ,
ಸರಿ.
ಭಾಗವತ ಇದೆ, ಭಾಗವತ ಇದೆ.